Hi all, welcome back to my channel Shubha's veg recipe. ಇವತ್ತು ನಾನು ನಿಮಗೆ ಪರ್ಫೆಕ್ಟಾಗಿ karabath ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾಯಿನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೆಸಿಪಿ ಅಂತೂ ಸಖತ್ತಾಗಿ ಬಂದಿತ್ತು, ಪರ್ಫೆಕ್ಟಾಗಿ ಹೋಟ್ಲಲ್ಲಿ ಹೋಟ್ಲದ್ದು ಟೇಸ್ಟ್ ಇರೋವಂಥ karabath ಮಾಡ್ಕೊಬೋದು ನೀವೇ ಮನೆಯಲ್ಲಿ. ಎಲ್ಲರೂ ನೀವು ಅಂದ್ಕೊಂಡಿರ್ತೀರ ಖಾರಾಬಾತ್ಗೆ ಅವರು ವಾಂಗಿಬಾತ್ ಪೌಡ್ರನ್ನ ಹಾಕಿ ಮಾಡ್ತಾರೆ ಅಂತ. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ. ಬಟ್ ಯಾವಾಗಲೂ ಒಂದ್ಸಲ ಗೊತ್ತಾಯಿತು, ಅವ್ರನ್ನ ಕೇಳಿದೆ, ಅವ್ರು ಹೇಳಿದರು ವಾಂಗಿಬಾತ್ ಪೌಡರಲ್ಲ, ಬಿಸಿಬೇಳೆಬಾತ್ ಪೌಡರ್ ಹಾಕಿ ಮಾಡೋವಂಥದ್ದು. ಸೊ ನಾನು ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ನಿಮಗೆಲ್ಲರಿಗೂ ಶೇರ್ ಮಾಡೋಣ ಅಂತಿದ್ದೆ. ನಾನು ಮಾಡಿದೆ, ಪರ್ಫೆಕ್ಟಾಗೇ ಬಂದಿತ್ತು, ತುಂಬಾ ರುಚಿಯಾಗಿತ್ತು. ಉಪ್ಪು, ಹುಳಿ, ಖಾರ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಯಾವಾಗಲಾದರೂ ಅಪರೂಪಕ್ಕೆ ಈ ಥರ ಮಾಡ್ಕೊಂಡು ತಿಂದರೆ ನಿಮ್ಮ ಬಾಯಿಗೂ ರುಚಿ ಸಿಗುತ್ತೆ. ಹಾಗಾಗಿ ನಾನು ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಇಷ್ಟ ಆಗಿ ನಿಮಗೇನು ಶೇರ್ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಈರುಳ್ಳಿನ ಒಂದು ತೊಗೊಂಡು, ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಒಂದು ಬಿಳಿ ಬದನೆಕಾಯಿ, ಹಾಗೆ ಅರ್ಧ ದಪ್ಪ ಮೆಣಸಿನ್ಕಾಯಿ ಮತ್ತು ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ವಾಂಗಿಬಾತಿಗೆ ಉಪಯೋಗಿಸೋ ಅಂಥ ತರಕಾರಿಗಳ್ನ ತೊಗೊಂಡಿದ್ದೀವಿ. ಇದಕ್ಕೆ ವಾಂಗಿಬಾತ್ ಪುಡಿ ಬದಲು ಬಿಸಿಬೇಳೆಬಾತ್ ಪೌಡರ್ ಹಾಕ್ತಾಯಿದ್ದೀವಿ ಅಷ್ಟೇ. ರುಚಿಯಲ್ಲಿ ಮಾತ್ರ ಡಿಫ್ರೆನ್ಸ್ ಇರುತ್ತೆ. ನಿಮಗೆ ನೋಡಿ ಬೇಕಾದರೆ ಇದನ್ನು ಟ್ರೈ ಮಾಡಿ. ಈಗ ನಾನೆಲ್ಲ ತರಕಾರಿನೂ ಸಣ್ಣಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನೀವು ಬಟಾಣಿ ಸಿಕ್ಕಿದ್ರೆ ಬಟಾಣಿ ಕೂಡ ಹಾಕೋಬೋದು, ಅಥವಾ ಅವರೆಕಾಳಿದ್ರೆ ಅವರೆಕಾಳು ಕೂಡ ಹಾಕೋಬೋದು. ಹಾಗೆ ಇಲ್ಲಿ ಈರುಳ್ಳಿನ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಈರುಳ್ಳಿ ಒಂದೇ ಒಂದು ತೊಗೊಂಡಿದ್ದೀನಿ. ಇವಾಗ ನಾನೆಲ್ಲ ತರಕಾರಿನೂ ಸಣ್ಣಕ್ಕೆ ಹೆಚ್ಕೊತಾ ಇದ್ದೀನಿ, ಯಾಕಂದರೆ ಈ ರವೆ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ದಪ್ಪಕ್ಕೆ ಹಾಕ್ಬಿಟ್ರೆ ರವೆ ಜೊತೆಗೆ ತರಕಾರಿ ಸಪ್ರೇಟ್ ಆಗಿಬಿಡುತ್ತೆ, ರವೆ ಸಪ್ರೇಟ್ ಆಗುತ್ತೆ. ಹಾಗಾಗಿ ಸಣ್ಣಕ್ಕೆ ಹೆಚ್ಕೊಂಡ್ರೆ ನಿಮಗೆ ಬೇಗ ಕೂಡ ಆಗುತ್ತೆ, ಹಾಗೆ ಚೆನ್ನಾಗಿ ರವೆ ಜೊತೆ ಹೊಂದ್ಕೊಳ್ಳುತ್ತೆ. ಈಗ ಎಲ್ಲ ತರಕಾರಿನೂ ಹೆಚ್ಕೊಂಡು ನಾವು ಒಗ್ಗರಣೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸೈಮಲ್ಟೇನಿಯಸ್ ಆಗಿ ಒಂದು ಕಡೆ ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀನಿ, ಹಾಗೆ ಪಕ್ಕದಲ್ಲಿ ನಾನು ರವೆಯನ್ನು ಕೂಡ ಹುರ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆ ಹಾಕ್ಬಿಟ್ಟು ನಾವು ನೀರು ಹಾಕಿ ಕುದಿಯೋಷ್ಟೊತ್ತಿಗೆ ನಾವು ರವೆಯನ್ನು ಹುರ್ಕೊಂಡು ರೆಡಿ ಆಗುತ್ತೆ. ನಾನಿಲ್ಲಿ ಯಾವುದು ಬಿಸಿನೀರನ್ನ ಉಪಯೋಗಿಸ್ತಲ್ಲ, ನಾನು ತಣ್ಣೀರನ್ನೇ ಹಾಕ್ಕೊಂಡು ಮಾಡ್ತಿದ್ದೀನಿ. ಬೇಗನೆ ಆಗುತ್ತೆ, ಪರವಾಗಿಲ್ಲ, ಎರಡು ಒಟ್ಟೊಟ್ಟಿಗೆ ಮಾಡ್ಕೋಬೋದು. ಇಲ್ಲ ಹುರಿದಿರೋ ರವೆ ಮುಂಚೆನೇ ಇದ್ದರೆ ಇನ್ನೂ ಫಾಸ್ಟಾಗಿ ಆಗುತ್ತೆ. ನಾನಿಲ್ಲಿ ಈ ಲೋಟದಲ್ಲಿ ಒಂದು ಗ್ಲಾಸಷ್ಟು ಮೀಡಿಯಮ್ ರವೆ, ಉಪ್ಪಿಟ್ಟಿನ ರವೆನ ತೊಗೊಂಡಿದ್ದೀನಿ. ಅದನ್ನು ಹುರ್ಕೊಳ್ಳೋಕ್ಕೆ ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ಳೋಣ ಒಂದು ಸ್ಪೂನು. ಹಾಗೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಕೆಂಪಗೆ ಹಾಕ್ತಾಯಿದ್ದಂಗೆ ಇದಕ್ಕೆ ನಾನು ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡು, ಹಾಗೆ ಹೆಚ್ಚಿಟ್ಟಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕ್ಕೊಂಡು, ನೀವು ಖಾರ ನೋಡಿಕೊಂಡು ಮತ್ತೆ ನೀರೆಲ್ಲ ಹಾಕಿದ್ಮೇಲೆ ಟೇಸ್ಟ್ ಮಾಡಿ ಬೇಕು ಅಂತಂದರೆ ಇನ್ನೊಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಇಲ್ಲ ಪುಡಿನ ಜಾಸ್ತಿ ಹಾಕ್ಕೊಬೋದು. ಈಗ ಈರುಳ್ಳಿ ಕೆಂಪಗಾಗಿ ತೆಳ್ಳಗಾದ ನಂತರ ಟ್ರಾನ್ಸ್ಪರೆಂಟ್ ಆದಮೇಲೆ ಈಗ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಒಬ್ಬೊಬ್ಬರಿಗೆ ಆಗಾಗೆ ಇದ್ದರೆ ಇಷ್ಟ ಆಗಲ್ಲ, ಅದಕ್ಕೆ ನೀವು ಫಸ್ಟು ಟೊಮೆಟೊನ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಬೆಂದು ಸಾಫ್ಟ್ ಆಗೋಗುತ್ತೆ, ನೀವು ಹಾಕಿರೋದೇ ಗೊತ್ತಾಗಲ್ಲ. ಆಮೇಲೆ ನಾನು ಇದಕ್ಕೆ ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಹಾಕಿದ ನಂತರ ಇದಕ್ಕೆ ನಾನು ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಕೂಡ ಎಲ್ಲ ಸ್ವಲ್ಪ ಚೆನ್ನಾಗಿ ಬಾಡಿದೆ ಅಂತ ಅನ್ಸಿದ್ಮೇಲೆ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಅಂತೂ ಆಪ್ಷನಲ್ಲು, ಬೇಕಿದ್ದರೆ ನೀವು ಬೀನ್ಸ್ ಕೂಡ ಹಾಕ್ಕೋಬೋದು. ಆದರೆ ಇಲ್ಲಿ ಆದಷ್ಟು ಬೇಗ ಬೇಯೋ ಅಂಥ ತರಕಾರಿಗಳ್ನೇ ಹಾಕ್ಕೊಂಡ್ರೆ ಒಳ್ಳೆಯದು. ಈಗ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ, ಮುಕ್ಕಾಲು ಬೆಂದಿದೆ ಅಂತ ಅಂತ ಆದಮೇಲೆ ನಾನಿಲ್ಲಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಲೋಟ ರವೆನ ತೊಗೊಂಡಿರೋದಕ್ಕೆ ಎರಡೂವರೆ ಲೋಟ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಪ್ಪಳತೆನಲ್ಲಾದರೂ ತೊಗೊಳ್ಬೋದು, ಯಾವುದ್ರಲ್ಲಾದ್ರೂ ತೊಗೊಳ್ಳಿ, ಎರಡೂವರೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಮನೇಲೇ ಮಾಡಿರೋಂಥ ಬಿಸಿಬೇಳೆಬಾತ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಜ್ಞಾಪಕ ಇಟ್ಕೊಳ್ಳಿ, ಬಿಸಿಬೇಳೆಬಾತ್ ಪೌಡ್ರನ್ನೇ ಹಾಕ್ಕೋಬೇಕು. ಈಗ ಇದಕ್ಕೆ ನಾನು ಎರಡೂವರೆ ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಾನು ಖಾರಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೆ. ಈಗಲೂ ನಾನು ಒಂದ್ಸಲ ಟೇಸ್ಟ್ ನೋಡ್ತೀನಿ, ಖಾರ ಸಾಕಾಗಲಿಲ್ಲ ಅಂತಂದರೆ ನಾನು ಇನ್ನೂ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಲಾಸ್ಟಲ್ಲಿ ನಾವು ಚೆನ್ನಾಗಿ ನೀರು ಕುದೀತಾ ಇರ್ಬೇಕಾದ್ರೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡ್ರೆ karabath ಟೇಸ್ಟ್ ಬರೋದು. ನೀವು ಸ್ವಲ್ಪನೂ ಸ್ವಲ್ಪ ಕಡಿಮೆ ಮಾಡಿಬಿಟ್ರೆ ಟೇಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ, ತಿನ್ಬೋದು, ಆದರೆ ಟೇಸ್ಟ್ ಕಡಿಮೆ ಆಗುತ್ತೆ ಅಷ್ಟೇ. ಈಗ ನಾನು ಹುಳಿಗೆ ನಿಂಬೆಹಣ್ಣು ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ಟೊಮೆಟೊನೂ ಬಳಸಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ಹುಳಿ ಹೆಚ್ಚಿಗಿದ್ರೇ ಚೆನ್ನಾಗಿರುತ್ತೆ, ಉಪ್ಪು ಹುಳಿ ಖಾರ ಹೆಚ್ಚಿಗಿದ್ರೇ karabath ಟೇಸ್ಟ್ ಇರುತ್ತೆ. ಇವಾಗ ನಿಂಬೆಹಣ್ಣು ಹಾಕ್ಕೊಂಡು ಒಂದು ಒಂದು ನಿಮಿಷ ಆಗ್ತಾಯಿದ್ದಂಗೆ ನಾನು ಹುರಿದಿರೋ ರವೆ ಚೆನ್ನಾಗಿ ಅರಳಿದೆ. ಈಗ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಕ್ಲೋಸ್ ಮಾಡಿ ಬೇಯಿಸಬೇಕಾಗತ್ತೆ ಸಿಮ್ಮಲ್ಲಿ. ಆವಾಗ ರವೆ ಎಲ್ಲ ಚೆನ್ನಾಗಿ ಅರಳು ಬಿಟ್ಟು ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡು ನಮ್ಮ ಹೋಟೆಲ್ ಸ್ಟೈಲ್ ವಾಂಗಿಬಾತ್ karabath ರೆಡಿಯಾಗಿದೆ. ಈಗ ನೋಡ್ತಾ ಇರ್ಬೋದು ನೀವೇ ಎಷ್ಟು ನೀಟಾಗಿ ಮಿಕ್ಸ್ ಆಗಿ ಇದಕ್ಕೆ ನಾನು ಒಂದು ಲಿಡ್ನ ಕ್ಲೋಸ್ ಮಾಡಿರ್ತಾಯಿದ್ದೀನಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಮುಚ್ಚಿಟ್ಟು ಬೇಯಿಸಿದ್ರೆ ನಮ್ಮ hotelstyle karabath ರೆಡಿಯಾಗುತ್ತೆ. ಸೊ I hope ನಿಮಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ ನನಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಸೇಮ್ ಹೋಟ್ಲಲ್ಲಿ ಹೇಗೆ ತೊಗೊತೀರೋ ಅದೇ ಥರ ಇರುತ್ತೆ. ಹಾಗೆ ಒಂದು ಸ್ಪೂನ್ ತುಪ್ಪ ಮೇಲೆ ಹಾಕ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ. Till then, take care, bye.